ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. Vinu Paalegara YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಸಿಂಪಲ್ಲಾಗಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ಯಾವ ರೀತಿ ಒಂದು ಮೊಟ್ಟೆ ಕೋಳಿ ಸಾಂಬಾರನ್ನ, ಅದರಲ್ಲೂ ನಮ್ಮ ಮಂಡ್ಯ ಸ್ಟೈಲಲ್ಲಿ ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ನೋಡೋಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಮ್ಮ ಮಂಡ್ಯ ಸ್ಟೈಲಿನ ಒಂದು ಮೊಟ್ಟೆ ಕೋಳಿ ಸಾಂಬಾರನ್ನ ಯಾವ ರೀತಿ, ಅದು ಕಡಿಮೆ ಸಮಯದಲ್ಲಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ಒಳ್ಳೆ ಟೇಸ್ಟಿಯಾಗಿರುವಂತಹ ಸಾಂಬಾರನ್ನ ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜು ಎರಡು ಈರುಳ್ಳಿ, ಒಂದು ಖಾರಕ್ಕೆ ತಕ್ಕಾಗಷ್ಟು ಒಂದು ಮೂರಿಂದ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ, ಚಕ್ಕೆ, ಲವಂಗ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಇದು ಸಪ್ರೇಟು. ಇದನ್ನು ಒಗ್ಗರಣೆಗೆ ಅಂತಲೇ ನಾವು ಯೂಸ್ ಮಾಡ್ತೀವಿ ನಮ್ಮ ಮಂಡ್ಯ ಸ್ಟೈಲಲ್ಲಿ. ಸೊ ಹಾಗಾಗಿ ಇದನ್ನು ಸಪ್ರೇಟು. ಮತ್ತು ಇಲ್ಲಿ ಬೇರೆ ಒಂದು ಪ್ಲೇಟಲ್ಲಿ ತೆಂಗಿನಕಾಯಿ ತುರಿ, ನಾನಿಲ್ಲಿ ಒಂದೂವರೆಯಿಂದ ಒಂದು ಮುಕ್ಕಾಲು ಕೆ ಜಿ ಒಳಗಡೆ ಇರುವಂತಹ ಒಂದು ಮೊಟ್ಟೆ ಕೋಳಿಗೆ ಸಾಂಬಾರು ಮಾಡ್ತಿರೋದು. ಒಂದು ಒಂದು ಒಳಗುವಷ್ಟು ಒಂದು ತೆಂಗಿನಕಾಯಿ ತುರಿ, ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಮತ್ತು ಟೊಮೊಟೊ. ಹಾಗೆ ಇಲ್ಲಿ ನಾನು ಮೊಟ್ಟೆ ಕೋಳಿನ ತೊಗೊಂಡಿದ್ದೀನಿ. ಸೊ ಇದು ನಾನಿಲ್ಲಿ ಎಷ್ಟು ಕೆ ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಪ್ಪ ಅಂತ ಅಂದರೆ, ಒಂದೂವರೆಯಿಂದ ಒಂದು ಮುಕ್ಕಾಲು ಕೆ ಜಿ ಒಳಗಡೆ ಇರುವಂತಹ ಒಂದು ಮೊಟ್ಟೆ ಕೋಳಿನ ನಾನು ಕ್ಲೀನ್ ಮಾಡಿಸ್ಕೊಂಡು ಇಲ್ಲಿ ನಾನು ತೊಗೊಂಡಿದ್ದೀನಿ. ನೀವು ಇದನ್ನು ಕ್ವಾಂಟಿಟಿನ ಜಾಸ್ತಿ ಬೇಕಾದರೂ ಮಾಡ್ಕೋಬೋದು, ಕಮ್ಮಿ ಬೇಕಾದರೂ ಮಾಡ್ಕೊಬೋದು. ನಿಮ್ಮ ಮನೇಲಿ ನೀವು ಎಷ್ಟು ತಗೋತೀರ ಅದ್ರ ಮೇಲೆ ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬಹುದು ಇಂಗ್ರೀಡಿಯೆಂಟ್ಸ್ನ. ಸೊ ಇಲ್ಲಿ ಸಾಲ್ಟ್ ರುಚಿಗೆ ತಕ್ಕಾಗಷ್ಟು ಒಂದು ಸಾಲ್ಟನ್ನು ತೆಗೆದು ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಕಲ್ಲುಪ್ಪು ಕೂಡ ಬೇಕಾದರೂ ಯೂಸ್ ಮಾಡಬಹುದು. ಕಲ್ಲುಪ್ಪು ಯೂಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪುಡಿ ಉಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಎಣ್ಣೆ. ಎಣ್ಣೆ ಏನಪ್ಪ ಅಂದರೆ ಜಾಸ್ತಿ ಯೂಸ್ ಮಾಡೋಂಗೇ ಇಲ್ಲ ಫ್ರೆಂಡ್ಸ್. ಈ ನಾಟಿ ಕೋಳಿ ಆಗಿರಬಹುದು, ಮೊಟ್ಟೆ ಕೋಳಿ ಆಗಿರಬಹುದು, ಇದಕ್ಕೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಜಸ್ಟ್ ಒಂದು ಸ್ಪೂನ್ ಅಷ್ಟೇ ನಾನು ಯೂಸ್ ಮಾಡೋದು. ಹಾಗೆ ಇದು ಸಾಂಬಾರು ಪೌಡರು. ಇದು ನಾವು ನಮ್ಮ ಹಳ್ಳಿ ಹಳ್ಳಿಗಡೆ ವರ್ಷಕ್ಕೆ ಅಂತಲೇ ನಾವು ಇಷ್ಟು ಅಂತ ಸಾಂಬಾರು ಪುಡಿನ ಮಾಡಿಟ್ಕೊಂಡ್ಬಿಡ್ತೀವಿ. ಸೊ ಆ ಥರದ ಒಂದು ಸಾಂಬಾರು ಪುಡಿನ ನಾನು ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ಅದು ಬಿಟ್ಟು ಬೇರೆ ಯಾವುದೇ ಒಂದು ಪೌಡರ್ನ ನಾನು ಯೂಸ್ ಮಾಡ್ತಿಲ್ಲ ಇಲ್ಲಿ. ಓನ್ಲಿ ನಮ್ಮ ಮನೇಲಿ ಯೂಸ್ ಮಾಡುವಂತಹ ಒಂದು ಸಾಂಬಾರು ಪೌಡರ್. ಇವಾಗ ಇಲ್ಲಿ ಫಸ್ಟು ಒಂದು ನಾನು ಜಾರನ್ನ ತಗೊಂಡಿದ್ದೀನಿ. ಆ ಜಾರಿಗೆ ನಾನು ತಗೊಂಡಿರುವಂತಹ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ, ಗ್ರೀನ್ ಚಿಲ್ಲಿನ. ನೀವು ಖಾರಕ್ಕೆ ಸ್ವಲ್ಪ ನೋಡ್ಕೊಳ್ಳಿ, ಜಾಸ್ತಿ ಖಾರ ಕೆಲವೊಂದು ಹಸಿರು ಮೆಣಸಿನ್ಕಾಯಿ ಖಾರ ಇರುತ್ತೆ, ಇರೋದು ಇರ್ದೇ ಇರುತ್ತೆ, ಅದನ್ನು ನೋಡಿಕೊಂಡು ಖಾರ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಪುದೀನನ ಒಂದು ಹಿಡಿ ಅಂದರೆ ಅದರಲ್ಲಿ ಅರ್ಧ ಹಿಡಿ ಪುದೀನ. ಸೊ ಈ ಥರ ಒಂದು ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಮತ್ತು ನಾನು ಏನು ಮೀಡಿಯಮ್ ಸೈಜಿದ್ದು ಎರಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇದನ್ನು ಏನು ತೋರಿಸಿದ್ನೋ ಒಂದು ಪ್ಲೇಟಲ್ಲಿ, ಸೊ ಅದನ್ನೇ ಜಾರಿಗೆ ಮತ್ತು ಅರಿಶಿನ ಪೌಡರು ಇದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಪೇಸ್ಟ್ ನೀಟಾಗಿ ನಾವು ರುಬ್ಕೊಂಬರಬೇಕು. ನೋಡ್ತಿದ್ರಲ್ಲ, ನಾನು ಇಷ್ಟೇ ಹಾಕಿರುವಂತಹದ್ದು ಒಂದು ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಪೌಡರು ಇಷ್ಟನ್ನು ಒಂದು ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ನುಣ್ಣಗೆ ರುಬ್ಕೊಂಬರೋಣ. ಬನ್ನಿ, ಇದನ್ನು ಕ್ಲೀನ್ ಒಂದು ಒಂದು ಟೇ ಒಂದು ಫುಲ್ಲು ಒಂದು ನೈಸು ಆಗಿರುವಂತಹ ಒಂದು ಪೇಸ್ಟ್ ರೀತಿಲಿ ಇದನ್ನು ನಾವು ರುಬ್ಕೊಂಬರಬೇಕು. ನೋಡ್ತಿದ್ರಲ್ಲ, ಈ ಒಂದು ನೈಸಲ್ಲಿ ಈ ಒಂದು ಫುಲ್ಲು ಒಂದು ಇದರಲ್ಲಿ ನಾವು ಫುಲ್ಲು ಯಾವುದೇ ತರಹ ತರ್ತರಿಯಾಗಿ ರುಬ್ಬಾರ್ದು, ನೀಟಾಗಿ ಈ ಥರ ಒಂದು ಇದರಲ್ಲಿ ಪೇಸ್ಟ್ ಮಾಡ್ಕೊಬೇಕು. ಇವಾಗ ಬನ್ನಿ, ನಾನಿಲ್ಲಿ ಒಂದು ಗ್ಯಾಸ್ನ ಅಂಟಿಸ್ಕೊಂಡು ಸ್ಟವ್ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರು ಬಿಸಿ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ಈ ರೀತಿ ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ. ನಾನು ತೋರಿಸೋ ಒಂದು ಟೇಸ್ಟಿಯಿಂದ ನೀವು ಮನೇಲಿ ಯಾರು ಕೂಡ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲಪ್ಪ ಅಂದವರು ಕೂಡ ಒಳ್ಳೆ ಟೇಸ್ಟಿಯಾಗಿ ಇದನ್ನು ಸಾಂಬಾರನ್ನ ಮಾಡಬಹುದು. ಎಲ್ರಿಗೂ ಇಷ್ಟ ಆಗುತ್ತೆ ಈ ಸಾಂಬಾರು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡದೆ ಸಿಂಪಲ್ಲಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೀವು ನೋಡಿ ಮನೇಲಿ ಮಾಡಿ ಕಲ್ತ್ಕೊಳ್ಳಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬಿಡಿ. ಸೊ ನೋಡಿ, ನಾನಿಲ್ಲಿ ಜಸ್ಟ್ ಒಂದೇ ಸ್ಪೂನು, ಜಸ್ಟ್ ಒಂದು ಸ್ಪೂನಿಗೂ ಕಮ್ಮಿ ನಾನು ಇಲ್ಲಿ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಆಯಿಲ್ನ ಯೂಸ್ ಮಾಡಬೇಡಿ. ಏನಕ್ಕೆ ಅಂದರೆ ಮೊಟ್ಟೆ ಕೋಳಿ ಆಗಿರಬಹುದು ಅಥವಾ ನಾಟಿ ಕೋಳಿ ಆಗಿರಬಹುದು, ಅದರಲ್ಲಿ ಕೊಬ್ಬಲ್ಲಿ ಆ ಆಯಿಲ್ ಅದೇ ಬಿಟ್ಕೊಳ್ಳುತ್ತೆ. ನಾನು ಕೊನೆಯಲ್ಲಿ ತೋರಿಸು ತೋರಿಸ್ತೀನಿ ಇದಕ್ಕೆ ಎಷ್ಟು ಎಣ್ಣೆ ಬಿಟ್ಕೊಂಡಿದೆ ಅಂತ ಹೇಳಿ. ಸೊ ಹಾಗಾಗಿ ನೀವು ಜಾಸ್ತಿ ಎಣ್ಣೆ ಯೂಸ್ ಮಾಡೋಂಗೇ ಇಲ್ಲ, ಒಂದು ಸ್ಪೂನು ಕೂಡ ಜಾಸ್ತಿ ಆಗುತ್ತೆ, ಸಾಕು ಒಂದು ಸ್ಪೂನು. ಸೊ ಇದು ಫ್ರೈ ಆಗೋದಕ್ಕೋಸ್ಕರ. ಸೊ ಇವಾಗ ನಾನು ಏನು ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಅರಿಶಿನ ಪುಡಿ ಇಷ್ಟನ್ನು ಸೇರಿಸಿ ನಾನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ನೋ ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಬಿಸಿ ಆದಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಆ ಒಂದು ಪೇಸ್ಟನ್ನ ಇಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿರಿ. ಸೊ ಇದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ಅದೆಲ್ಲ ಯಾಕೆ ನಾವು ಹಸಿ ಹಸಿದೇನೆ ರುಬ್ಬಿರ್ತೀವಿ. ಸೊ ಹಂಗಾಗಿ ಆ ಎಣ್ಣೆಯಲ್ಲಿ ಕೂಡ ಹಸಿ ವಾಸನೆ ಬಿಟ್ಕೊಬೇಕು, ಹಸಿ ವಾಸನೆ ಹೋಗಬೇಕು ಮತ್ತು ಎಣ್ಣೆ ಆಯಿಲು ಸ್ವಲ್ಪ ಬಿಟ್ಕೊಬೇಕು. ಸೊ ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋದು ಬೇಡ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಎರಡು ನಿಮಿಷ ಫ್ರೈ ಮಾಡಿ ಇದಕ್ಕೆ ಇವಾಗಲೇ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೊಂಬಿಡಿ. ಚಿಕನ್ಗೆ ನೋಡಿಕೊಂಡು ನೀವು ಕಲ್ಲುಪ್ಪಾದರೂ ಯೂಸ್ ಮಾಡ್ಬೋದು ಅಥವಾ ಪುಡಿ ಉಪ್ಪಾದರೂ ಯೂಸ್ ಮಾಡ್ಬೋದು. ನಿಮ್ಮನೇಲಿ ಯಾವ ಸಾಲ್ಟನ್ನು ನೀವು ಯೂಸ್ ಮಾಡ್ತೀರೋ ಅದೇ ಸಾಲ್ಟನ್ನು ಯೂಸ್ ಮಾಡಿ. ಸೊ ಇವಾಗಲೇ ಚಿಕನ್ಗೆ ಸ್ವಲ್ಪ ಸೇರಿಸ್ಕೊಂಡು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಒಂದೆರಡರಿಂದ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿರಿ. ಇವಾಗ ನಾನು ಏನು ಚಿಕನ್ನ ತೊಗೊಂಡಿದ್ದೀನೋ, ನಾನು ಏನು ಮೊಟ್ಟೆ ಕೋಳಿನ ತೊಗೊಂಡಿದ್ದೀನೋ ಅದನ್ನು ಇವಾಗ ಹಾಕೋತಾ ಇದ್ದೀನಿ ಚಿಕನನ್ನು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ತಿರ್ತೀರ. ಈ ಬಾಯ್ಲರ್ ಕೋಳಿ ಜಾಸ್ತಿ ತಿನ್ನೋದಕ್ಕಿಂತ ಈ ಥರ ಮೊಟ್ಟೆ ಕೋಳಿ ಆಗಿರ್ಬೋದು, ನಾಟಿ ಕೋಳಿ ಆಗಿರಬಹುದು, ಈ ಥರ ಒಂದು ಕೋಳಿನ ಯೂಸ್ ಮಾಡಿರಿ. ಇದು ಹೆಲ್ತ್ಗೂ ಒಳ್ಳೇದಿರುತ್ತೆ, ಯಾವ ಕೊಬ್ಬು ಇರೋದಿಲ್ಲ, ತಿಂದರೂ ಕೂಡ ಓಕೆ ಓಕೆ ಅಂತ ಅನಿಸುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ, ಬರೀ ನೋಡೋದಷ್ಟೇ ಅಲ್ಲ, ವಿಡಿಯೋನ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಕೊನೆವರೆಗೂ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾನು ಚಿಕನ್ ಎಲ್ಲ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಯಾವ ನೀರು ಕೂಡ ಆ್ಯಡ್ ಮಾಡೋದು ಬೇಡ ಫ್ರೆಂಡ್ಸ್. ನೋಡಿ, ಇಷ್ಟೇ. ಆ ಒಂದು ಮಸಾಲೆಗೆ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ನೀರನ್ನು ಆ್ಯಡ್ ಮಾಡ್ತಿಲ್ಲ ಇಲ್ಲಿ. ಜಸ್ಟು ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ಟೂ ವಿಸಲ್ ಇದನ್ನು ಕೂಗಿಸ್ಕೋಬೇಕು ಫ್ರೆಂಡ್ಸ್. ಯಾಕೆ ಕೋಳಿ ಸ್ವಲ್ಪ ಗಟ್ಟಿ ಇರುತ್ತೆ, ಬೆಂದಿರಲ್ಲ ಬೇಗನೆ. ಇದು ಒಂದೇ ಕುಕ್ಕಿಗೆ ಬೇರೆ ಕೋಳಿ ಥರ ಒಂದೇ ವಿಸಲ್ಗೆ ಇದು ಬೇಗ ಆದಷ್ಟು ಬೇಗ ಕುಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಎರಡು ವಿಸಲ್ನ ಕೂಗಿಸ್ಕೊತಾ ಇದ್ದೀನಿ. ಇನ್ನೇನು ಹಾಕಬೇಡ್ರಿ ಅದಕ್ಕೆ, ಜಸ್ಟ್ ನಾನೇನು ತೋರಿಸಿದ್ನೋ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಜಸ್ಟ್ ಟೂ ವಿಸಲ್ನ ಕೂಗಿಸ್ಕೊಳ್ಳಿ. ಸರಿ, ಇವಾಗ ಬನ್ನಿ. ಈಗ ಅದು ಎರಡು ಟೂ ವಿಸಲ್ನ ಆಲ್ರೆಡಿ ಕೂಗಕ್ಕಿಟ್ಟಿದ್ದೀವಿ. ಈಗ ಬೇರೆ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಬೇರೆ ಒಂದು ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏನು ತೋರಿಸ್ತಾ ಇದ್ದೀನಿ, ಸಪ್ರೇಟು ಟೊಮೊಟೊ ಮತ್ತು ತೆಂಗಿನಕಾಯಿ ತುರಿ, ಕಡಲೆ. ನೋಡಿ, ಈ ಮೂರನ್ನೇ ಹಾಕಿರೋದು, ಬೇರೆ ಇನ್ನೇನು ಹಾಕಿಲ್ಲ ನಾನು. ಇದು ಮಸಾಲೆ, ನಾವೇನು ಖಾರ ಮಸಾಲೆ ಲಾಸ್ಟಿಗೆ ಖಾರ ಹಾಕ್ತೀವೋ ಅದಕ್ಕೆ ಹಾಕಿರೋದು. ನೋಡಿ, ಇದಕ್ಕೆ ನೀರು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ಳೋದು ನಿಮಗೆ ತೋರಿಸಿಲ್ಲ ವೀಡಿಯೋದಲ್ಲಿ ಅದು. ಸೊ ಹಂಗಾಗಿ ನೀವು ಕಡಲೆ, ಟೊಮೊಟೊ, ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ನೀರು ನೋಡ್ಕೊಳ್ಳಿ. ಅದು ನೀರನ್ನು ಆ್ಯಡ್ ಮಾಡ್ಕೊಂಡು ನೀಟಾಗಿ ಕ್ಲೀನ್ ಪೇಸ್ಟಾಗಿ ಇದನ್ನು ಕೂಡ ನುಣ್ಣಗೆ ರಿಪ್ ರುಬ್ಕೊಂಡು ಬರೋಣ ಬನ್ನಿ. ನೋಡಿ, ಟೊಮೊಟೊ, ಕಡಲೆ, ತೆಂಗಿನಕಾಯಿ ತುರಿ, ಸೊ ಇಷ್ಟನ್ನು ಕೂಡ ನಾವು ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ರೆಡಿಯಾಗಿದೆ ಅಂತ.
ನೋಡೋಕ್ಕೂ ಎಷ್ಟು ಚೆನ್ನಾಗಿದೆಯೋ ಟೇಸ್ಟು ಕೂಡ ಹಾಗೆ ಇರುತ್ತೆ. ಬನ್ನಿ, ಇವಾಗ ಇಲ್ಲಿ ಎರಡು ವಿಸಲ್ ಕೂಗಿದೆ. ಸೊ ಎರಡು ವಿಸಲ್ ಕೂಗಿ ನಾನು ಇಲ್ಲಿ ತಣ್ಣಗಾಗೋವರೆಗೂ ಬಿಟ್ಟಿದ್ದೀನಿ. ಇವಾಗ ನಾನು ಓಪನ್ ಮಾಡ್ತಿದ್ದೀನಿ, ನೋಡೋಣ ಹೇಗಾಗಿದೆ ಅಂತ ಹೇಳಿ. ಬೇಗ ಬೇಗ ಫಟಾಫಟ್ ಅಂತ ಆಗ್ಬಿಡುತ್ತೆ ಫ್ರೆಂಡ್ಸ್, ಜಾಸ್ತಿ ಟೈಮ್ ಹಿಡಿಯೋದೇ ಇಲ್ಲ ಇದು. ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ಒಂದು ಸರಿ ಸಾಂಬಾರನ್ನ ಈ ಥರ ಸಾಂಬಾರನ್ನ ಮಾಡಿ ನೆಕ್ಸ್ಟು ನೀವು ಮಾಡೇ ಮಾಡ್ತೀರ, ಅಷ್ಟು ಟೇಸ್ಟ್ ಇರುತ್ತೆ. ಅಷ್ಟು ಕೂಡ ನೀವು ಇಷ್ಟಪಟ್ಟು ಈ ಸಾಂಬಾರನ್ನ ತಿಂತೀರ. ಸೊ ನಮ್ಮ ಕಡೆ ಮುದ್ದೆ, ರೈಸು, ದೋಸೆ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿ ಈ ಥರ ಆಗಿದೆ. ಈ ಚಿಕನ್ನು ನಾವು ಸಾಂಬಾರಿಗೆ ಇನ್ನೂ ಮಸಾಲೆ ಆ್ಯಡ್ ಮಾಡಿಲ್ಲ, ಇದಕ್ಕೆ ಜಸ್ಟ್ ನಾವೇನು ಹಾಕಿದ್ದೀವಿ ಇದು ಅಷ್ಟೇ, ಕೊತ್ತಂಬರಿ ಪುದೀನ ಏನು ಅದನ್ನು ಆ್ಯಡ್ ಮಾಡಿದ್ದೀವೋ ಅಷ್ಟೇ. ಈ ಒಂದು ಚಿಕನ್ನ ಸಪ್ರೇಟು ಎತ್ಕೊಂಡು ಟೇಸ್ಟ್ ಮಾಡಿದ್ರೆ ಅಂತೂ ಇದು ಸಾಂಬಾರಿಗಿಂತ ಇದಿನ್ನೂ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಎರಡು ವಿಸಲ್ ಕೂಗ್ಸಿರೋದು ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಕೊಳ್ಳಿ. ಇವಾಗಲೇ ಸ್ವಲ್ಪ ತೆಗೆದು ಒಂದು ಪೇಸ್ಟ್ ಒಂದು ಪೀಸ್ ತಿಂದೇ ನೋಡ್ಕೊಳ್ಳಿ, ಏಕೆಂದರೆ ಬೆಂದಿರತ್ತಾ ಬನ್ ಬೆಂದಿರಲ್ವಾ ಅಥವಾ ಇನ್ನೂ ಕುಕ್ ಮಾಡಬೇಕಾ ಅನ್ನೋದು ನೋಡ್ಕೊಳ್ಳಿ. ಇವಾಗ ನನಗೆ ಆಲ್ರೆಡಿ ಎಲ್ಲ ಬೆಂದಿತ್ತು. ಸೊ ಹಾಗಾಗಿ ಇನ್ನು ಸ್ವಲ್ಪ ಒಂದು ಕುದಿ ಕುದಿಸಿದ್ರೆ ಸೊ ಸಾಂಬಾರು ಚೆನ್ನಾಗಿ ನೀಟಾಗಿ ರೆಡಿಯಾಗುತ್ತೆ ಪರ್ಫೆಕ್ಟಾಗಿ. ಹಾಗಾಗಿ ಇವಾಗ ಅದೆಲ್ಲ ಎರಡು ವಿಸಲ್ ಕೂಗಿಸಿದ ಮೇಲೆ ನಾನು ಏನು ಮಸಾಲೆ ರುಬ್ಕೊಂಡಿದ್ನೋ ಟೊಮೊಟೊ ಟೊಮೊಟೊ ಕಡಲೆ ಮತ್ತು ತೆಂಗಿನಕಾಯಿ ತುರಿ. ಸೊ ಇವಾಗ ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ತಿದ್ದೀನಿ. ಸೊ ನೀವು ಬೇಕು ಅಂದರೆ ನೀವೇನು ಟೊಮೊಟೊ, ಕಡಲೆ ಮತ್ತು ತೆಂಗಿನಕಾಯಿ ತುರಿನ ಒಟ್ಟಿಗೆ ರುಬ್ತೀರೋ ಅದ್ರ ಜೊತೆಗೇ ಕೂಡ ನೀವು ಸಾಂಬಾರಿಗೇ ಸಾಂಬಾರು ಪೌಡರ್ನ ಹಾಕ್ಕೊಂಡು ರುಬ್ಕೋಬಹುದು. ಇಲ್ಲ ಈ ಥರ ಅಷ್ಟನ್ನು ಮಾತ್ರ ರುಬ್ಕೊಂಡು ಈ ಥರ ಸೈ ಡೈರೆಕ್ಟಾಗಿ ಸಾಂಬಾರು ಪುಡಿನ ಇದಕ್ಕೆ ಹಾಕ್ತೀನಿ ಅಂದರೂ ಕೂಡ ನೀವು ಹಾಕ್ಬೋದು. ನೀವು ಯಾವ ರೀತಿ ಬೇಕಾದರೂ ರುಬ್ಕೋಬೋದು. ನಾನು ಜೊತೇಲಿ ರುಬ್ಬಿಲ್ಲ. ಸೊ ಇವಾಗ ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಹಾಕಿ ಖಾರ ಎಲ್ಲ ಹಾಕಿ ನಾನೇನು ರುಬ್ಕೊಂಡಿದ್ದೀನೋ ಮಸಾಲೆ ಎಲ್ಲನೂ ರುಬ್ಕೊಂಡು ಅದಕ್ಕೆ ಇವಾಗ ನೀರು ಎಷ್ಟು ಬೇಕು ನೋಡಿ. ಇದೆಲ್ಲ ಎಣ್ಣೆ ಅಲ್ಲ ಫ್ರೆಂಡ್ಸ್, ಏನು ಕಾಣಿಸ್ತಿದೆಯೋ ಅದೆಲ್ಲ ಎಣ್ಣೆ ಅಲ್ಲ, ಅದು ಕೊಬ್ಬು, ಕೋಳಿದು ಕೊಬ್ಬು ಅದು. ಸೊ ಅದಕ್ಕೆ ಹೇಳಿದ್ದು ಆಯಿಲ್ನ ಯೂಸ್ ಮಾಡಬೇಕಾದ್ರೆ ಚಿಕ್ಕ ಮಿನಿಮಮ್ ಎಷ್ಟು ಕಮ್ಮಿ ಹಾಕ್ತೀರೋ ಅಷ್ಟು ಒಳ್ಳೆಯದು, ಅದರಲ್ಲೂ ನಾಟಿ ಕೋಳಿ ಮತ್ತು ಮೊಟ್ಟೆ ಕೋಳಿಗೆ. ನೋಡಿ ಈಗ ನಾನು ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಈ ಒಂದು ಸ್ಟೇಜಲ್ಲೇ ಕೂಡ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಳ್ಳಿ. ಏಕೆಂದರೆ ಚಿಕನ್ ಬೆಂದಿರುತ್ತೆ, ಇವಾಗ ನಿಮಗೆ ಸಾಂಬಾರು ಉಪ್ಪಾಗಿರುತ್ತಾ ಸಪ್ಪೆ ಆಗಿರುತ್ತಾ ಎಲ್ಲನೂ ಈ ಒಂದು ಸ್ಟೇಜಲ್ಲಿ ನೋಡ್ಕೊಳ್ಳಿ. ನೋಡಿ ಮೇಲ್ಗಡೆ ಏನು ಕಾಣಿಸ್ತಿದೆಯೋ ಅದೆಲ್ಲ ಫುಲ್ಲು ಕೊಬ್ಬೆ ಅದು. ನೋಡಿ ಈ ಮೊಟ್ಟೆ ಕೋಳಿಲಿ ಇವಾಗ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು ಇದನ್ನು. ಮೊಟ್ಟೆ ಕೋಳಿ ಇದನ್ನೆಲ್ಲ ಮೊಟ್ಟೆ, ಲಿವರು ಇದನ್ನೆಲ್ಲ ಸಪ್ರೇಟಾಗಿ ಕೊಟ್ಟಿರ್ತಾರೆ ಅವರು. ಅದನ್ನು ನಾವು ಕೂಗಿಸ್ಬೇಕಾದ್ರೆ ಹಾಕಬಾರ್ದು, ಯಾಕೆ ಅಂದರೆ ಅದು ಇದಾಗ್ಬಿಡುತ್ತೆ, ಮೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ, ಸಾಂಬಾರು ಚೆನ್ನಾಗಾಗಲ್ಲ. ನಾವು ಸಾಂಬಾರೆಲ್ಲ ಆಗಿ ಒಂದು ಕುದಿ ಬಂದು ಇನ್ನೇನು ಒಂದು ಕುದಿ ಬರುತ್ತೆ ಅಂತೀವಲ್ಲ, ಆ ಒಂದು ಟೈಮಲ್ಲಿ ಈ ಮೊಟ್ಟೆಗಳನ್ನ ಹಾಕಬೇಕು. ಆ ಮೊಟ್ಟೆಗಳನ್ನ ಹಾಕಿದ್ರೆ ಮೊಟ್ಟೆ ಒಡೆಯಲ್ಲ, ಚೆನ್ನಾಗಿರುತ್ತೆ.
ಸೊ ಹಂಗಾಗಿ ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು ನೀರಿಗೆ ಎಷ್ಟು ಅಳತೆ ಬೇಕೋ ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಲಾಸ್ಟ್ ಮೂಮೆಂಟಲ್ಲಿ ನಮಗೇನು ಮೊಟ್ಟೆ ಲಿವರು ಕೊಟ್ಟಿದ್ರು ಅದನ್ನು ಹಾಕಿ ಜಸ್ಟ್ ಒಂದು ವಿಸಲ್ ಸಿಂಪಲಾಗಿ ಕೂಗಿಸ್ಕೊಂಡಿದ್ದೀನಿ. ಬನ್ನಿ ಈಗ ಸಾಂಬಾರು ಯಾವ ರೀತಿ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಮೊಟ್ಟೆ ಎಲ್ಲ ಹಾಕಿದ್ದು ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಮನೇಲೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನೋಡಿ ಮೇಲ್ಗಡೆ ಏನು ಕಾಣಿಸ್ತಿದೆಯೋ ಅದೆಲ್ಲ ಸಾಂಬಾರು, ಸಾಂಬಾರಲ್ಲ ಫುಲ್ಲು ಕೊಬ್ಬು ಅದು. ಸೊ ಹಂಗಾಗಿ ಆಯಿಲ್ನ ನೋಡ್ಕೊಂಡು ಹಾಕ್ ನೋಡಿಕೊಂಡು ಹಾಕ್ಕೊಳ್ಳಿ. ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮನೇಲಿ ನೀವು ಕೂಡ ಟ್ರೈ ಮಾಡಿ. ಎಲ್ಲರೂ ಯಾರು ಕೂಡ ನನಗೆ ಮಾಡೋಕ್ಕೆ ಬರಲ್ಲಪ್ಪ ಅಂದವರು ಕೂಡ ನಾನು ಮಾಡೋ ವೀಡಿಯೋ ನೋಡಿಕೊಂಡು ಆರಾಮಾಗಿ ನೀವು ಅಡುಗೆ ಕಲಿಬಹುದು. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಇದೇ ತರಹ ಒಂದು ನನ್ನ ಚಾನಲ್ನಲ್ಲಿ ಹೊಸ ಹೊಸ ರೆಸಿಪಿ ಆಗಿರ್ಬೋದು ಅಥವಾ ನಾನು ಜಾಸ್ತಿ ಹಳ್ಳಿ ವೀಡಿಯೋನ ಹಾಕ್ತಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for video watching. Love you all.